ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಮೇಷರಾಶಿ ಜನತೆ, ಮುಂದಿನ ನಾಲ್ಕು ದಿನಗಳು ನಿಮ್ಮ ಜೀವನದಲ್ಲಿ ಬಿರುಕು ಬಿಟ್ಟ ಸುತ್ತನ್ನ ಸಂಪೂರ್ಣ ಬದಲಾಯಿಸುವ ಮಹತ್ವದ ಕ್ಷಣಗಳು. ಇಷ್ಟು ದಿನ ನೀವು ಒಳೊಳಗೆ ನುಂಗಿಕೊಂಡ ನೋವು, ಮೌನವಾಗಿ ಸಹಿಸಿಕೊಂಡ ಅವಮಾನ, ಎಷ್ಟೇ ಪ್ರಯತ್ನಿಸಿದರೂ ಸರಿಯಾಗದಿದ್ದ ಜೀವನ, ಇವೆಲ್ಲದಕ್ಕೂ ಈಗ ಅಂತ್ಯ ಸಾಗುವ ಸಮಯ ಅಂತೂ ಬಂದಿದೆ. ಈ ನಾಲ್ಕು ದಿನಗಳು ನಿಮ್ಮ ಜೀವನವನ್ನ ಬೆಳಕಿನತ್ತ ಕರೆದುಕೊಂಡು ಹೋಗುವ ದೈವಿಕ ಸಂದೇಶಗಳು ಇದ್ದಂತೆ. ನೀವು ನಂಬದಿದ್ರೂ ಕೂಡ ಗ್ರಹ ಸ್ಥಿತಿ ಬದಲಾಗ್ತಾ ಇದ್ದಂತೆ ನಿಮ್ಮ ಬದುಕಿಗೆ ಹೊಸ ಒಂದು ಶಕ್ತಿ, ಹೊಸ ಧೈರ್ಯ, ಹೊಸ ಭಾಗ್ಯ ಪ್ರವೇಶಿಸುವುದಕ್ಕೆ ಶುರುವಾಗ್ತಾ ಇದೆ. ನೀವು ಅನುಭವಿಸಿದ ವರ್ಷಗಳ ಬಳಿಕವೂ ಪರಿಹಾರವಾಗದ ಸಾಲಗಳು, ಮನಸ್ಸಿಗೆ ಕಲಸಿದ್ದ ನೋವು, ಯಾರಿಗೂ ಹೇಳದಿದ್ದ ಆತಂಕ, ಇವೆಲ್ಲವೂ ನಿಧಾನವಾಗಿ ಕರಗುವ ಸಮಯ ಬಂದಿದೆ. ಈಗಲೇ ನಿಮ್ಮ ಜೀವನ ಬದಲಾಗ್ತದೆ ಎಂಬುದು ಅತಿಶಯೋಕ್ತಿ ಅಲ್ವೇ ಅಲ್ಲ, ಇದು ಒಂದು ದೈವದ ಸಂಕಲ್ಪ. ಮುಂದೆ ನಡೆಯಲಿರುವ ಮುಖ್ಯ ಘಟನೆ ಎಂದರೆ ನಿಮ್ಮ ಜೀವನದಲ್ಲಿ ನೂರಾರು ತೊಂದರೆಗಳಿಗೆ ಕಾರಣವಾಗಿದ್ದ ಒಬ್ಬ ವ್ಯಕ್ತಿಯ ನಿಜ ಸ್ವರೂಪ ಅನ್ನೋದು ಹೊರಬೀಳುತ್ತೆ. ವಿಶೇಷವಾಗಿ ಆ ವ್ಯಕ್ತಿಯ ಹೆಸರಿನ ಮೊದಲ ಅಕ್ಷರ ಎಸ್ ಎಂಬುದು ಮಹತ್ವದ ಸೂಚನೆ. ಈ ನಾಲ್ಕು ದಿನಗಳಲ್ಲಿ ಅವರ ನಿಜ ಮುಖ ನೀವು ಕಾಣ್ತೀರಾ. ಅವರ ಮುಖವಾಡ ತೊಲಗಿದಾಗ ನಿಮ್ಮನ್ನ ತಡೆಯುತ್ತಿದ್ದ ಮೂಲ ಕಾರಣ ಏನು ಎನ್ನುವುದು ನಿಮಗೆ ಸ್ಪಷ್ಟವಾಗಿ ಗೋಚರಿಸುತ್ತೆ. ಈ ಅರಿವಿನ ಕ್ಷಣದಿಂದಲೇ ನಿಮ್ಮ ಜೀವನ ಹೊಸ ಹಾದಿ ಅನ್ನೋದು ಹಿಡಿಯುತ್ತೆ. ಒಮ್ಮೆ ನೀವು ತಿಳಿದುಕೊಂಡ್ರೆ ನಿಮ್ಮ ಮೇಲೆ ಹಂಚಿಕೊಂಡಿದ್ದ ಒಂದು ಕೆಟ್ಟ ದೃಷ್ಟಿ, ಕೆಟ್ಟ ಅಭಿಪ್ರಾಯ, ಜಾಡ್ಯ ಆಲ್ ವ್ಯಾನಿಷ್ ಆಗುತ್ತೆ. ಮೇಷರಾಶಿಯವರ ಬಗ್ಗೆ ಹೇಳೋದಾದ್ರೆ ಅವರು ಮನಸಾರೆ ಒಳ್ಳೆಯವರು. ಇತರರಿಗೆ ಸಹಾಯ ಮಾಡೋದಕ್ಕೆ ಹಿಂಜರಿಯೋದೇ ಇಲ್ಲ. ಹೊರಗಿನವರಿಗೆ ನೆರವಾಗೋದ್ರಲ್ಲಿ ಯಾವುದೇ ಯೋಚನೆ ಮಾಡೋದಿಲ್ಲ. ಆದರೆ ಈ ಒಳ್ಳೆಯ ಸ್ವಭಾವವೇ ಕೆಲವೊಮ್ಮೆ ಅವರಿಗೆ ಭಾರವಾಗಿಬಿಡುತ್ತೆ. ಬಾಲ್ಯದಲ್ಲಿ ನೋವು ಕಷ್ಟಗಳನ್ನು ಎದುರಿಸಿ ಜೀವನ ಬೋಧಿಸಿದ ಇವರ ಪ್ರತಿಯೊಂದು ಪಾಠವನ್ನ ನೆನಪಿನಲ್ಲಿ ಇಟ್ಕೊಂಡು ಇವತ್ತು ಬಲಿಷ್ಠ ವ್ಯಕ್ತಿತ್ವವನ್ನ ಪಡೆದುಕೊಂಡಿದ್ದಾರೆ. ಅವರಿಗೆ ದೊರೆತ ನೋವಿನಿಂದ ಇವರು ಸಹನಶೀಲತೆ ತುಂಬಾ ಹೆಚ್ಚಿನದು. ಕಷ್ಟ ಬಂದಾಗ ಬಾಗೋದಿಲ್ಲ, ತಲೆ ಎತ್ತಿ ನಿಂತ್ಕೊಳ್ತಾರೆ. ಎಷ್ಟೇ ಕಷ್ಟ ಪರಿಸ್ಥಿತಿ ಬಂದ್ರೂ ಕೂಡ ಬೇಡ, ನಾನು ಗೆಲ್ತೇನೆ ಎನ್ನುವ ಒಂದು ನಂಬಿಕೆ ಇವರನ್ನ ಮುಂದೆ ತೆಗೆದುಕೊಂಡು ಬಂದಿದೆ. ಕಷ್ಟಕಾಲದಲ್ಲಿ ದೇವರ ಕೃಪೆ ದೂರವಾಗಿದ್ದಂತೆ ಕಂಡ್ರೂ ಕೂಡ ಈಗ ಪುನಃ ದೈವ ಅನುಗ್ರಹ ನಿಮ್ಮ ಮೇಲೆ ಹರಿತಾ ಇದೆ. ಇವರ ಹೃದಯ ಮೃದು, ಎಲ್ಲರೂ ಚೆನ್ನಾಗಿರ್ಬೇಕು ಎಂದೇ ಬಯಸುವ ಗುಣ ಇವರು. ಆದ್ರೆ ಇದೇ ಹೃದಯವನ್ನ ತಮ್ಮದೆಂದೇ ಕರೆಸ್ ಯಾರು ಕರೆಸ್ಕೊಂತ ಇದ್ದಾರೋ ಅವರು ಅನೇಕ ಬಾರಿ ನೋಯಿಸ್ತಾರೆ. ಉಪಯೋಗಕ್ಕೆ ಬೇಕಾದಷ್ಟು ಬಳಸ್ಕೊಂಡು ನಂತರ ದೂರವಾಗುವ ಜನರನ್ನು ಹಲವು ಬಾರಿ ಇವರು ಕಂಡಿದ್ದಾರೆ. ಆದ್ರೆ ಅಗತ್ಯ ಮುಗಿದಾಗ ಮೇಷರಾಶಿಯವರನ್ನೇ ಅವರು ಮರ್ತು ಬಿಡ್ತಾರೆ. ಆದ್ರೆ ಮತ್ತೆ ಕಷ್ಟದಲ್ಲಿ ತಿರುಗಿ ಇವರನ್ನೇ ಹುಡುಕುವಂತ ಬರ್ತಾರೆ. ನಿಮ್ಮ ಒಳ್ಳೆಯತನವೇ ನಿಮ್ಗೆ ಅಡ್ಡಿಯಾಗಿದ್ದು ಸತ್ಯ ಸತ್ಯ ಸತ್ಯ.
ಈ ಅನುಭವಗಳಿಂದಾಗಿ ನೀವು ಮಾನಸಿಕವಾಗಿ ಹಲವಾರು ಬಾರಿ ಕುಗ್ಗಿದ್ರೂ ಕೂಡ ಅದನ್ನೂ ಸಹ ತಾಳ್ಮೆಯಿಂದ ಸ್ವೀಕರಣೆಯನ್ನ ಮಾಡಿದ್ದೀರಾ. ಯಾವಾಗಲೂ ನಮ್ಮವರು ಎಂದು ನಂಬಿದವರ ಮಾತನ್ನೇ ಕೇಳಿ ನೀವು ಮರುಕು ಮರುಕುಪಟ್ಟು ಮತ್ತೆ ಅದೇ ತಪ್ಪನ್ನ ಅನೇಕ ಬಾರಿ ಮಾಡಿದ್ದೀರಾ. ಇದು ನಿಮ್ಮ ಬಲಹೀನತೆ ಅಲ್ಲ, ಇದು ನಿಮ್ಮ ಸಂಸ್ಕಾರ. ಇದು ಇದಕ್ಕೆ ಸಮಾನವಾದದ್ದಂತೂ ಯಾವುದೂ ಇಲ್ಲ. ನೀವು ಕ್ಷಮಿಸುವ ದಯಾಳುವಾಗಿದ್ದೀರಾ. ಮೇಷರಾಶಿಯವರ ಬುದ್ಧಿವಂತಿಕೆ ಅಪ್ರತಿಮ. ಕೆಲಸವನ್ನ ಒಮ್ಮೆ ಕೈಗೆ ಕೈಗೆ ತಗೊಂಡ್ಬಿಟ್ರೆ ಅದನ್ನ ಪೂರ್ಣವಾಗುವವರೆಗೆ ಬಿಡೋದಿಲ್ಲ. ದುಡಿಮೆಯಲ್ಲಿ, ನಿಷ್ಠೆಯಲ್ಲಿ, ಕಾರ್ಯ ಪರಿಣಿತಿಯಲ್ಲಿ ಇವರಿಗಿಂತ ಮೇಲಾದವರು ತುಂಬಾ ಕಡಿಮೆ. ಆಕರ್ಷಕ ವ್ಯಕ್ತಿತ್ವ, ಸುಸ್ಪಷ್ಟ ಮಾತು, ಜನರನ್ನು ಸಮಾಧಾನಗೊಳಿಸುವ ಸಾಮರ್ಥ್ಯ ಇವೆಲ್ಲವೂ ಇವರ ಸಹಜ ಗುಣಗಳು. ಫ್ರೆಂಡ್ಸ್ ಯಾರು ಫ್ರೆಂಡ್ಸ್ ಇರ್ತಾರೆ ಅವ್ರಿಗೋಸ್ಕರ ಜೀವವನ್ನು ಇವರು ಕೊಡೋದಕ್ಕೆ ರೆಡಿಯಾಗಿರ್ತಾರೆ. ನೂರಾರು ಬಾರಿ ಬಿದ್ದರೂ ಕೂಡ ದೇವರು ಇವರ ಕೈಯನ್ನು ಹಿಡಿದು ಎಬ್ಬಿಸ್ತಾ ಇರ್ತಾರೆ. ಇವರ ಮನೆಯಲ್ಲಿ ಕುಟುಂಬವೇ ಒಂದು ಇವರಿಗೆ ಶಕ್ತಿಯಾಗಿರುತ್ತೆ. ತಮ್ಮ ಮಕ್ಕಳ ಮತ್ತು ಸಂಗಾತಿಯಾಗಿ ಬೆಟ್ಟದಷ್ಟು ಆಸೆಯನ್ನು ಇಟ್ಕೊಂಡಿರ್ತಾರೆ. ಬೆಟ್ಟವನ್ನು ಸ್ಥಳಾಂತರ ಮಾಡುವ ಶಕ್ತಿ ಇವರಿಗೆ ಇದೆ. ಈ ನಾಲ್ಕು ದಿನಗಳು ತುಂಬಾ ಸಂಪೂರ್ಣ ಶುಭದಾಯಕ. ವೃತ್ತಿ ಕ್ಷೇತ್ರದಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ. ಉದ್ಯೋಗದಲ್ಲಿರುವವರಿಗೆ ಉತ್ತರವನ್ನ, ವೇತನ ಹೆಚ್ಚಳವು ಮತ್ತು ಹೊಸ ಜವಾಬ್ದಾರಿಗಳು ಕೂಡ ಬರುತ್ತೆ. ನಿರುದ್ಯೋಗಿಗಳಿಗೆ ನಿರೀಕ್ಷೆಯ ಒಂದು ಉದ್ಯೋಗ. ಇನ್ನು ವ್ಯಾಪಾರಿಗಳಿಗೆ ಅದ್ಭುತ ಲಾಭವಾಗುತ್ತೆ. ಚಿಕ್ಕ ವ್ಯವಹಾರದಲ್ಲೂ ಕೂಡ ಒಳ್ಳೆಯ ಗುಣ, ಹಿಡಿದಿದ್ದು ಚಿನ್ನವಾಗುತ್ತೆ ಮತ್ತು ಕುಟುಂಬದಲ್ಲಿ ಶಾಂತಿಯಾಗುತ್ತೆ. ಗಂಡ ಹೆಂಡತಿ ನಡುವೆ ಇದ್ದ ಚಿಕ್ಕ ಗೊಂದಲಗಳು ಅಳಿದು ಹೋಗುತ್ತೆ. ಮಕ್ಕಳಿಂದ ಶುಭ ಸುದ್ದಿ ಅನ್ನೋದು ಬರುತ್ತೆ. ಆರೋಗ್ಯದಲ್ಲಿ ಸುಧಾರಣೆಯಾಗುತ್ತೆ. ಪ್ರೇಮ ಸಂಬಂಧಗಳು ಬಲವಾಗುತ್ತೆ. ಹಳೆಯ ವಿಚ್ಛೇದನಗಳು ನಿವಾರಣೆಯಾಗುತ್ತೆ. ಪ್ರೀತಿಯಲ್ಲಿ ಹೊಸ ಪ್ರಾರಂಭವಾಗುತ್ತೆ. ರಿಯಲ್ ಎಸ್ಟೇಟ್, ಸಿನಿಮಾ ರಂಗ, ಸೃಜನಾತ್ಮಕ ಕೆಲಸ ಆಲ್ ಶೈನಿಂಗ್. ಮೇಷರಾಶಿಯವರಿಗೆ ಈ ನಾಲ್ಕು ದಿನಗಳು ಸ್ವರ್ಣಯುಗ ತರ. ಇನ್ನು ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲಿ ದೀಪವನ್ನ ಹಚ್ಚಿ. ಸೂರ್ಯೋದಯಕ್ಕೂ ಮುನ್ನ ಎದ್ದು ಸ್ನಾನ ಮಾಡಿ ಓಂ ನಮಃ ಶಿವಾಯ ಅಂತ ನೂರ ಎಂಟು ಬಾರಿ ಜಪ ಮಾಡಿ. ಶಕ್ತಿ ಇದ್ರೆ ಶಿವಾಲಯಕ್ಕೆ ಹೋಗಿ ದೀಪಾರಾಧನೆ ಮಾಡಿ. ಆರೋಗ್ಯ, ಹಣ, ಶಾಂತಿ ಎಲ್ಲವೂ ಸುಧಾರಿಸುತ್ತೆ. ನಿಮ್ಮದು ಮೇಷ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಲ್ಲಿಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಹೆಚ್ಚು ಹೆಚ್ಚು ಮೇಷರಾಶಿಯವರಿಗೆ ಈ ವಿಡಿಯೋ ರೀಚ್ ಆಗುತ್ತೆ. ಅಷ್ಟೇ ಉದ್ದೇಶ, ಇನ್ನೇನಿಲ್ಲ. ಜಾಸ್ತಿ ಜನಕ್ಕೆ ಶೇರ್ ಆಗಲಿ ಅನ್ನೋ ಉದ್ದೇಶ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.